ಹಾಯ್, ಹಲೋ, ನಮಸ್ಕಾರ. ಸೊ ಈ ರೀತಿ ಶಾರ್ಟ್ ವಿಡಿಯೋಗಳನ್ನ ಮಾಡೋದು ಯಾವ ರೀತಿ, ಕನ್ನಡ ಫಾಂಟ್ಸ್ಗಳನ್ನ ತಗೊಳ್ಳೋದು, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ. ನೀವು ನೋಡ್ತಾ ಇದ್ದೀರಾ, ಇದು ಸಕಲೇಶ್ಪುರ ಹುಡುಗ ಪ್ರವೀಣ್ 46 ಚಾನಲ್ಗೆ ಸ್ವಾಗತ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನೀಡ್ತೀನಿ. ಈ ರೀತಿ ಸ್ಟೈಲಾಗಿ ಯಾವ ರೀತಿ ಕನ್ನಡ ಫಾಂಟ್ಗಳನ್ನ ಬರೆಯೋದು, ಇದ್ರ ಬಗ್ಗೆ ಇವತ್ತು ನೋಡೋಣ. ಸೊ ಯಾರು ಸ್ಕಿಪ್ ಮಾಡ್ದೇ ನನ್ನ ಪೂರ್ತಿ ವೀಡಿಯೋನ ನೋಡಿ, ನೀಟಾಗಿ ಅರ್ಥ ಆಗುತ್ತೆ. ಮೊದಲಿಗೆ ಗೂಗಲ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ, ನೀವು ಯಾವುದಾದ್ರು ಸಾಂಗು ಲಿರಿಕ್ಸ್ನ ತೊಗೊಳ್ಬೋದು. ಯಾವುದಾದ್ರು ಕನ್ನಡ ಸಾಂಗ್ ಲಿರಿಕ್ಸ್ನ ತೊಗೊಳ್ಳಿ, ನಿಮಗಿಷ್ಟ ಆದ ಸಾಂಗ್ನ. ಸೊ ಈ ರೀತಿ ಸಿಗುತ್ತೆ ನೋಡಿ. ಮೊಮ್ಮಗ ಚಿತ್ರದ್ದು ತೊಗೊಂಡಿದ್ದೇನೆ, ರವಿಚಂದ್ರನ್ ಅವ್ರದ್ದು. ಸೊ ಇಲ್ಲಿ ಏನು ಮಾಡಬೇಕು, ನೀವು ಈ ರೀತಿ ಕಾಪಿ ಮಾಡಬೇಕು. ಲಿರಿಕ್ಸ್ನ ಕಾಪಿ ಮಾಡಿಕೊಂಡು ಇಲ್ಲಿ ಕಾಪಿ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನೆಕ್ಸ್ಟು ಬ್ಯಾಕ್ ಬನ್ನಿ. ನಂತರ ಇಲ್ಲಿ ನೀವು ಮತ್ತೆ ಟೈಪ್ ಮಾಡಬೇಕು, ಅರವಿಂದ್ ಸಂಕ ಹಾಸ್ಕಿ ಅಂತ ಇರುತ್ತೆ ನೋಡಿ, ಈ ರೀತಿ. ಇಲ್ಲಿ ಮೊದಲನೇ ಆಪ್ಷನ್ನ ಇದು ಮಾಡಿ. ಇಲ್ಲಿ ಯೂನಿಕೋಡ್ ಅಂತ ಇದೆ ನೋಡಿ. ಇದರಲ್ಲಿ ನೀವೇನು ಮಾಡಬೇಕು, ನೀವು ಕಾಪಿ ಮಾಡಿರೋಂಥ ಲಿರಿಕ್ಸ್ನ ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದಾಗ ಈ ರೀತಿ ಬರುತ್ತೆ, ನೋಡ್ಕೊಳ್ಳಿ ನೀಟಾಗಿ, ಈ ರೀತಿ ಬರುತ್ತೆ. ಸೊ ಇದನ್ನು ಮತ್ತೆ ಇಲ್ಲಿ ಕಾಪಿ ಮಾಡಬೇಕು. ನೀವು ಸಾಂಗನ್ನು ಇದೆ ನೋಡಿ, ಡೋಲು ಡೋಲು ಅಂತ ಇದೆಯಲ್ಲ, ಡೋಲು ಡೋಲು ಅನ್ನೋದನ್ನು ಕಾಪಿ ಮಾಡಿದೆ. ಸೊ ಇಲ್ಲಿಂದ ಏನು ಮಾಡಬೇಕು, ಬ್ಯಾಕ್ ಬನ್ನಿ, ಲ್ಯಾಬ್ ಅಂತಿದೆ, ಅದನ್ನು ಟಚ್ ಮಾಡಿ ಪಿಕ್ಸೆಲ್. ಸೊ ಇದು ಬ್ಯಾಕ್ಗ್ರೌಂಡ್ ರಿಮೂವರ್. ಸೊ ಇಲ್ಲಿದೆ ನೋಡಿ, ಟ್ರಾನ್ಸ್ಲೇಟ್ ಅಂತಿದೆ, ಇದನ್ನು ಟಚ್ ಮಾಡಬೇಕಾಗುತ್ತೆ. ಮಾಮೂಲಿ ನಾರ್ಮಲ್ ಸ್ಕ್ರೀನ್ ಇರುತ್ತೆ, ಸೊ ಅದನ್ನು ತೋರಿಸ್ತೀನಿ. ನಾರ್ಮಲ್ ಸ್ಕ್ರೀನ್ ಈ ರೀತಿ ಇರುತ್ತೆ ನಿಮಗೆ ಪಿಕ್ಸೆಬಲ್ ಲ್ಯಾಬ್ ಓಪನ್ ಮಾಡಿದಾಗ. ಸೊ ನೀವೇನು ಮಾಡಬೇಕು, ನೀವು ಇಲ್ಲಿ ಟೆಕ್ಸ್ಟ್ನ ತೊಗೊಂಡಿರೋದನ್ನ ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದ ಮೇಲೆ ಈ ರೀತಿ ಬರುತ್ತೆ. ಸೊ ಇದನ್ನು ಇಷ್ಟು ತಗೊಳ್ಳಿ, ಸ್ವಲ್ಪ ಸಣ್ಣ ಮಾಡಿ.
ಸೈಜನ್ನು ಸಣ್ಣ ಮಾಡಿದ ಮೇಲೆ ಫಾಂಟ್ ಅಂತ ಇರುತ್ತೆ. ಇಲ್ಲಿ ನಿಮಗೆ ಕನ್ನಡ ಫಾಂಟ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಕನ್ನಡ ಫಾಂಟ್ಗಳನ್ನ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಟೈಪ್ ಮಾಡ್ಕೊಳ್ಬೋದು. ನೋಡಿ, ಮೇಲೆ ನೋಡ್ತಾ ಇದ್ದೀರಿ, ಚೇಂಜ್ ಆಗ್ತಿದೆ. ನಿಮಗೆ ಈ ರೀತಿ ಸಿಗುತ್ತೆ, ಒಂದು 100 ಪಾಯಿಂಟ್ಸ್ಗಳು ಸಿಗುತ್ತೆ ಕನ್ನಡದಲ್ಲಿ. ಸೊ ಈ ರೀತಿ ತಗೊಳ್ಬೇಕು. ತಗೊಂಡು ಇಲ್ಲಿ ಹಾಕಿದರೆ ಈ ರೀತಿ ಇರುತ್ತೆ. ನೋಡಿ, ಇನ್ನೊಂದು ತೋರಿಸ್ತೀನಿ ಅದೇ ಇದರಲ್ಲಿ. ಸೊ ಇದು ಚೆನ್ನಾಗಿದೆ, ಇದು ನಾರ್ಮಲ್ ಆಗಿದೆ ನೋಡಿ, ಇದು ಸ್ವಲ್ಪ ಸ್ಟೈಲ್ ಆಗಿದೆ. ನಿಮಗೆ ಯಾವ್ದು ಇಷ್ಟ ಅದನ್ನು ತೊಗೊಳ್ಬೋದು. ಸೊ ಈ ರೀತಿ ಆದಮೇಲೆ ಬ್ಯಾಕ್ಗ್ರೌಂಡು ಇವಾಗ ನಿಮಗೆ ಸೇವ್ ಮಾಡಿದರೆ ಇದೇ ರೀತಿ ಬರುತ್ತೆ. ಅದಕ್ಕೆ ಏನು ಮಾಡಬೇಕು, ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಬೇಕು. ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದಲ್ಲಿ ಇಲ್ಲಿ ಟ್ರಾನ್ಸ್ಪರೆಂಟ್ ಅಂತ ಇದೆ, ಈ ರೀತಿ ಇದನ್ನು ಟಚ್ ಮಾಡಬೇಕು. ಇದನ್ನು ಟಚ್ ಮಾಡಿದ ಮೇಲೆ ಈ ರೀತಿ ಬರುತ್ತೆ. ಸೊ ಇವಾಗ ನಿಮಗೆ ಏನು ಸೈಜ್ ಬೇಕೋ ಆ ಸೈಜನ್ನು ಈ ರೀತಿ ಇಟ್ಕೊಂಡು ನಂತರ ಸೇವ್ ಮಾಡಬೇಕು. ಸೇವ್ ಮಾಡುವಾಗ ನೆನಪಿರಲಿ, ನೀವು ಇಲ್ಲಿ ಸೇವ್ ಟು ಗ್ಯಾಲರಿ ಅಂತ ಇದೆ, ಅದರಲ್ಲಿ ಇಲ್ಲಿ ಡೇಟ್ ಫುಲ್ ಅಂತ ಇದೆ ನೋಡಿ. ಇಲ್ಲಿ ವೆರಿ ಹೈ ಕ್ವಾಲಿಟಿ ಮಾತ್ರ ಕೊಡಬೇಕು. ನಾರ್ಮಲ್ ಇದರಲ್ಲೆಲ್ಲ ಕೊಟ್ಟರೆ ಅದು ಅಷ್ಟು ಕ್ಲಿಯರಿಟಿ ಇರಲ್ಲ, ವೆರಿ ಹೈ ಕ್ವಾಲಿಟಿ. ಸೊ ಈ ರೀತಿ ಸೇವ್ ಆಗುತ್ತೆ. ಆ್ಯಡ್ಸ್ ಬರುತ್ತೆ ಫಸ್ಟ್ ಒಂದ್ಸಲಿ. ನೀವು ಇದನ್ನು ನೆಕ್ಸ್ಟ್ ಏನು ಮಾಡಬೇಕು, ಸೇವ್ ಆಗಿದೆ. ನಿಮಗೆ ಅಕಸ್ಮಾತ್ ಇದರಲ್ಲಿ ಕಲರ್ ಬೇಕು, ಫಾಂಟ್ಸಲ್ಲಿ ಕಲರ್ ಬೇಕು, ಕಲರ್ ಫಾಂಟ್ಸನ್ನು ಏನು ಮಾಡಬೇಕು, ಇಲ್ಲಿ ಟೆಕ್ಸ್ಟ್ ಹತ್ರ ಹೋಗಬೇಕು. ಸೊ ಇಲ್ಲಿ ಕಲರ್ ಅಂತ ಇರುತ್ತೆ, ಕಲರನ್ನು ಕೊಟ್ಟಾಗ ಈ ರೀತಿ ಬರುತ್ತೆ ನೋಡಿ. ಫಾಂಟ್ಸ್ನ ಕಲರ್ನ ಮಾಡ್ಕೊಳ್ಬೋದು. ಈ ಕಡೆ ರೆಡ್ಡು ಇಷ್ಟಕ್ಕೆ ಇಡಬೇಕು ನೋಡಿ, ರೆಡ್ ಆದರೂ ಆಯಿತು, ನಿಮಗೆ ಇಷ್ಟ ಆದ ಕಲರನ್ನು, ನಿಮಗೆ ಇಷ್ಟ ಆಯ್ತು ಕಲರು. ಸೊ ಈ ನಾನು ಮತ್ತು ರೆಡ್ಡು ಮತ್ತು ಸ್ಕೈ ಬ್ಲೂ ಕಲರನ್ನು ಇಟ್ಟಿದ್ದೀನಿ. ಸೊ ಇದು ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನಿಮ್ಗೆ ವೈಟ್ ಕಲರ್ ಆದರೆ ವೈಟ್ ಕಲರು ಯಾವುದಾದ್ರೂ ಇಟ್ಕೊಳ್ಬೋದು. ನೀವೇನಾದರೂ ಅಕಸ್ಮಾತ್ ನೀವು ಎಡಿಟಿಂಗಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಫೋಟೋನ ಆ್ಯಡ್ ಮಾಡ್ತೀರ ಅಂದರೆ ಅದಕ್ಕೆ ಶ್ಯಾಡೋ ಇಟ್ಟರೆ ಚೆನ್ನಾಗಿರುತ್ತೆ. ಇನ್ನು ನೋಡಿ, ಈ ರೀತಿ ಶ್ಯಾಡೋ ಇಟ್ಟರೆ. ಸೊ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಸೊ ಇಲ್ಲಿಂದ ನೀವು ಸೇವ್ ಮಾಡ್ಕೊಳ್ಳೋದು ತೋರಿಸಿದ್ದೀನಿ ನೋಡಿ. ಇದನ್ನು ಟಚ್ ಮಾಡಿ ವೆರಿ ಹೈ ಕ್ವಾಲಿಟಿ ಇಟ್ಬಿಟ್ಟು ಈ ರೀತಿ ಸೇವ್ ಮಾಡಬೇಕು. ಸೇವ್ ಆಯಿತು. ಇವಾಗ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನೀವು ಇನ್ಶಾಟ್ನ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ವೀಡಿಯೋನ ಎಡಿಟಿಂಗ್ ಮಾಡೋದು. ಸೊ ಇಲ್ಲಿ ನೀವು ಫೋಟೋಕ್ಕೆ ಹೋಗಬೇಕಾಗುತ್ತೆ. ಇನ್ಶಾಟ್ನ ಓಪನ್ ಮಾಡಿದ ಮೇಲೆ ಈ ಥರ ಒಂದು ಬ್ಯಾಕ್ಗ್ರೌಂಡಲ್ಲಿ ಅಂದರೆ ಒಂದು ಬ್ಲ್ಯಾಕ್ ಸ್ಕ್ರೀನ್ನ ಆ್ಯಡ್ ಮಾಡಬೇಕು. ಈ ಬ್ಲ್ಯಾಕ್ ಸ್ಕ್ರೀನ್ ಏನಕ್ಕೆ ಅಂದರೆ ಇವಾಗ ನೋಡಿ, ಇದನ್ನು ಲೆಂತ್ ಎಳೆಯಿರಿ. ನಿಮಗೆ ಲಿರಿಕ್ಸ್ನ ಎಷ್ಟಿರುತ್ತೆ ಅಷ್ಟಕ್ಕೆ, ಅಂದರೆ 30 ಸೆಕೆಂಡ್ ಶಾರ್ಟ್ ವೀಡಿಯೋ ಮಾಡೋಕ್ಕೆ 30 ಸೆಕೆಂಡು. ಸೊ ಇಲ್ಲಿಂದ ಏನು ಮಾಡಬೇಕು ಅಂದರೆ ನೀವು ಇಲ್ಲಿ ಫ್ಲಿಪ್ ಅಂತ ಇರುತ್ತೆ. ಸೊ ಇಲ್ಲಿ ಟಚ್ ಮಾಡಿದ ಮೇಲೆ ನಿಮಗೆ ಮಾಡಿದಂಥ ಲಿರಿಕ್ಸ್ ಇಲ್ಲಿದೆ ನೋಡಿ. ಈ ರೀತಿ ತಗೊಳ್ಳಿ. ಇದಕ್ಕೆ ಲಿರಿಕ್ಸ್ನ ಆ್ಯಡ್ ಮಾಡಿ ಆಯಿತು. ಲಿರಿಕ್ಸ್ ಆ್ಯಡ್ ಮಾಡಿದ ಮೇಲೆ ಇದಕ್ಕೆ ನೀವು ಎಫೆಕ್ಟ್ನ ಹಾಕಬೇಕು. ಎಫೆಕ್ಟ್ನ ಏನು ಮಾಡಬೇಕು, ಇಲ್ಲಿ ಎಫೆಕ್ಟ್ನ ಏನು ಮಾಡಬೇಕು, ಇಲ್ಲಿ ಆ್ಯನಿಮೇಷನ್ ಅಂತಿದ್ದಲ್ಲ ಇದನ್ನು ಟಚ್ ಮಾಡಿ, ಕಾಂಬೋದಲ್ಲಿ ಟಚ್ ಮಾಡಿ ಮತ್ತು ಈ ರೀತಿ ಎಫೆಕ್ಟ್ಗಳನ್ನ ಹಾಕ್ಬೋದು. ನೋಡಿ, ಚೆನ್ನಾಗಿ ಬರ್ತಿದೆ ಈ ರೀತಿ. ಸೊ ಇದನ್ನು ನಾನು ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತಿದ್ದೀನಿ. ಇದು ಚೆನ್ನಾಗಿದೆ, ಮೇಲೆಯಿಂದ ಕೆಳಗೆ ಬಂದಿದೆ. ಸೊ ರೈಟ್ ಮಾರ್ಕು. ಮತ್ತೇನು ಮಾಡೋಕು, ಅದು ಬೀಟ್ಗೆ ತಕ್ಕಂತೆ ಲಿರಿಕ್ಸ್ನ ಇಡಬೇಕಾಗುತ್ತೆ. ಇವಾಗ ಏನು ಫಸ್ಟು ಸಾಂಗ್ ಲಿರಿಕ್ಸ್ ಇರುತ್ತೆ, ಆ ಸಾಂಗಿಗೆ ತಕ್ಕಂತೆ ಬೀಟನ್ನು ತಕ್ಕಂತೆ ಲಿರಿಕ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಕೂಡ ನೀವು ನೆಕ್ಸ್ಟ್ ಇನ್ನೊಂದು ಲಿರಿಕ್ಸ್ನ ತಗೊಳ್ಳಿ. ಸೊ ಇದು ಎಕ್ಸಾಂಪಲಾಗಿ ನಾನು ತೋರಿಸ್ತಾ ಇರೋದು. ಸೊ ಈ ರೀತಿ ನೆಕ್ಸ್ಟ್ ವೀಡಿಯೋ ನಿಮಗೆ ಇದರಲ್ಲಿ ಯಾವುದಾದ್ರೂ ನೋಡಿ ಈ ರೀತಿ ನಿಮಗೆ ಸೈಜ್ ಬೇಕು ಅಂದರೆ ಸೈಜನ್ನು ಕೂಡ ದೊಡ್ಡದ ಲಾರ್ಜಾಗಿ ಮಾಡ್ಬೋದು. ಸೊ ನೀವು ನೋಡಿದ್ರೆ ಚೆನ್ನಾಗಿ ಬಂದಿದೆ, ಇಷ್ಟೇ ಸಿಂಪಲು. ಸೊ ಇವಾಗ ನೋಡಿ ಈ ರೀತಿ ಬರುತ್ತೆ, ಇಷ್ಟೇ ಸಿಂಪಲು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕನ್ನಡ ಫಾಂಟ್ ಎಲ್ಲಿ ಸಿಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮೂಲಕ ತಿಳಿಸ್ತೀನಿ. ಸೊ ಅಲ್ಲಿ ತನಕ ನನ್ನ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಯಾರೆಲ್ಲ ನನ್ನ ಈ ಚಾನಲ್ sakaleshpur praveen 46 ಅಂತ ಇದೆ ನೋಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.